Hello friends, welcome back to my YouTube channel. So finally ನೀವೆಲ್ಲ ಬಹಳಷ್ಟು ಕೇಳಿದಂಥ ಒಂದು ಟಾಪಿಕ್ ಮೇಲೆ ನಾವು ವಿಡಿಯೋ ಮಾಡ್ಲಿಕ್ಕಂದ್ರ Kannada medium current affairs resources ಯಾವ್ದು READ ಮಾಡಬೇಕು, ಒಳಗೆ ನ್ಯೂಸ್ ಪೇಪರ್ ಯಾವ್ದನ್ನ ಓದಬೇಕು, ಕನ್ನಡ ಮೀಡಿಯಂ ಒಳಗ ಮ್ಯಾಗ್ಝಿನ್ ಯಾವ್ದು ಓದಬೇಕು ವಿದ್ಯಾರ್ಥಿಗಳು ಒಂದು ಡೌಟ್ ಇದ. ಆಕ್ಚುಲಿ ಬಹಳ ಜನ ಕೇಳಾತಿದ್ರಿ. ನಾ ಮೊದ್ಲೆಲ್ಲ ಬರೀ ಇಂಗ್ಲಿಷ್ ಮೀಡಿಯಂ ಅನ್ನ ಶೇರ್ ಮಾಡೇನಿ. ಸೊ ಇವತ್ತು first time Kannada medium current affairs ಬಗ್ಗೆ ನಿಮ್ಗೆ ಒಂದಷ್ಟು ಸೋರ್ಸಸ್ the list ನ ನಾನು ಶೇರ್ ಮಾಡ್ಲಿಕ್ಕತ್ತೇನಿ. ಸೊ ವಿಡಿಯೋ ಡೆಫಿನೆಟ್ಲಿ ಯೂಸ್ಫುಲ್ ಆಗೋದೈತಿ. ದಯವಿಟ್ಟು ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಇನ್ನವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತೆ ಸಪೋರ್ಟ್ ಮಾಡ್ರಿ. ಸೊ current affairs ಒಂದು ವೇಟೇಜ್ ಬಗ್ಗೆ ನಿಮಗಂತೂ ಗೊತ್ತಿದ್ದಿದ್ದನ ಐತಿ. Current plus static portion cover ಮಾಡ್ರ ಅಷ್ಟನ ನೀವು ಒಂದು ಕಾಂಪಿಟೇಟಿವ್ ವರ್ಲ್ಡ್ ಒಳಗ ಕಾಂಪಿಟೇಟಿವ್ ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡ್ಲಿಕ್ಕೆ ಪಾಸಿಬಲ್ ಅದ. ಬರೇ ನೀವು ಸ್ಟ್ಯಾಟಿಕ್ ಓದಿರೋನು ನೀವು ಪಾಸ್ ಆಗಂಗಿಲ್ಲ, ಬರೇ ಕರೆಂಟ್ ಓದಿರೋನು ಪಾಸ್ ಆಗಂಗಿಲ್ಲ. ಸೊ ಸ್ಟ್ಯಾಟಿಕ್ ಎಷ್ಟು ಇಂಪಾರ್ಟೆಂಟ್ ಐತ್ಲಾ, ನೀವು ದೊಡ್ಡ ದೊಡ್ಡ ಪುಸ್ತಕನ ಎಷ್ಟು ಓದ್ತಿರಲ್ಲ ಒಂದೊಂದು ಸಬ್ಜೆಕ್ಟ್ ಮೇಲೆ, ಅಟ್ the same time ನೀವು current affairs ನಾನು ಓದ್ಲಿಲ್ಲ ಅಂತಂದ್ರೆ ಪಾಸ್ ಆಗಂಗಿಲ್ಲ. current affairs ಅನ್ನು ಅಷ್ಟ ಇಂಪಾರ್ಟೆಂಟ್ ಐತಿ. ಸೊ ಹಂಗಾದ್ರ ಕನ್ನಡ ಮಾಧ್ಯಮದೊಳಗ, ಕನ್ನಡ ಮೀಡಿಯಂ ಒಳಗೆ current affairs ನ ಮ್ಯಾಗಝಿನ್ಗಳು ಯಾವ್ಯಾವ ಅದಾವು, ಯಾವ್ಯಾವ ಓದ್ಬೇಕು ಅಂತ ನೋಡೋಣ. ಆಕ್ಚುಲಿ ಲಕ್ಕಿಲಿ ನಮ್ಮ ಒಂದು ಕನ್ನಡ ಮೀಡಿಯಂ ಒಳಗ, ಕನ್ನಡ ಮಾಧ್ಯಮದೊಳಗ ಬಹಳಷ್ಟು ಮ್ಯಾಗಝಿನ್ಗಳಾಗಿರ್ಬೋದು, ನ್ಯೂಸ್ ಪೇಪರ್ ಎಲ್ಲ ಇತ್ತೀಚೆಗೆ ಹೊರಗೆ ಬರ್ಲಿಕ್ಕತ್ತಾವ. ಅನ್ಫಾರ್ಚುನೇಟ್ಲಿ ಈಗ ಮೊದ್ಲೇನ್ ನಾಲ್ಕೈದು ವರ್ಷ ಹಿಂದ ಸ್ಟೂಡೆಂಟ್ಸ್ ಪ್ರಿಪೇರ್ ಆಗ್ತಿರಲ್ಲ, ಅವ್ರಿಗೆಲ್ಲ ಈ ಒಂದಷ್ಟು ಸೌಲಭ್ಯಗಳು ಇರಾಕಿಲ್ಲ. ಈಗ ಕನ್ನಡ ಮೀಡಿಯಂ ಒಳಗ ಬರೆಯುವಂತ ಒಂದು ವಿದ್ಯಾರ್ಥಿಗಳಿಗೆ ಮ್ಯಾಗಝಿನ್ಗಳು ಅಂದಾದ್ಮೇಲೆ ಒಂದು ಮ್ಯಾಗಝಿನ್ ಹೊರಗೆ ಬರತಾವು, ನ್ಯೂಸ್ ಪೇಪರ್ ಆಗಿರ್ಬೋದು, ಸೋರ್ಸಸ್ ಆಗಿರ್ಬೋದು, ಕ್ಲಾಸಸ್ ಎಲ್ಲಾನು ಸಿಗ್ಲಿಕ್ಕತ್ತದ. ಸೊ ಅದ್ರದ್ದೊಂದು ಒಂದ್ ಬೆನಿಫಿಟ್ ನ ತಗೊಳ್ರಿ ಎಲ್ಲಾರು. ಸೊ ಈಗ ಕನ್ನಡ ಮೀಡಿಯಂ ಒಳಗೆ ನಾನು ನಿಮಗೆ ನಾಲ್ಕು ಸೋರ್ಸಸ್ ನ ಹೇಳ್ತೇನೆ. ಅದ್ರೊಳಗೆ ನೀವು ಎರಡು ಯಾವ್ದಾರ ಫಾಲೋ ಮಾಡಿದ್ರ ಇನಫ್ ಐತಿ. ಸೊ ಫಸ್ಟ್ ಯಾವ್ದಂತಂದ್ರ ಸ್ಪರ್ಧಾ ಅರಿವು ಮ್ಯಾಗ್ಝಿನ. ಸ್ಪರ್ಧಾ ಅರಿವು ಮ್ಯಾಗ್ಝಿನ್ ನೀವು ಏನಾರ ಅವ್ರು ಎರಡು ತರ ಮ್ಯಾಗ್ಝಿನ್ ಬಿಡ್ತಾರೋ. ಒಂದ್ ಮ್ಯಾಗ್ಝಿನ್ ತಗೊಂಡ್ರಿ ಅಂದ್ರೆ ಕೆ ಎಸ್ ಆಗಿರ್ಬೋದು, P D O, group C, F D A, so ಒಂದ್ ಕೆ ಪಿ ಎಸ್ ಸಿ ನಡೆಸುವಂತ ಎಲ್ಲಾ ಎಕ್ಸಾಮ್ಗೂ ಹೆಲ್ಪ್ ಆಗ್ತದ. ಇನ್ನೊಂದು ಸ್ಪರ್ಧಾ ಅರಿವು ಒಳಗನ ಇನ್ನೊಂದು ಮ್ಯಾಗ್ಝಿನ್ ರಿಲೀಸ್ ಮಾಡ್ತಾರ. ಆ ಮ್ಯಾಗ್ಝಿನ್ ನ ನೀವೇನಾರ READ ಮಾಡಿರಿ ಅಂದ್ರ U P S C K S examination point of view ಒಳಗ್ ರೆಡಿ ಮಾಡ್ಯಾರ. ಸೊ ಸ್ಪರ್ಧಾ ಅರಿವು ನೀವು ಒಂದ್ ಮ್ಯಾಗ್ಝಿನ್ ರೆಫರ್ ಮಾಡ್ಬೋದು ಒಂದು. ಇನ್ನ news paper, Prajavani news paper, the English ಒಳಗೆ ಪ್ರಿಪೇರ್ ಆಗೋರಿಗೆ ದ ಹಿಂದೂ ಜಾಸ್ತಿ ಜನ ಸಜೆಸ್ಟ್ ಮಾಡ್ತಾರೆ. ಈಗ ನೀವು ಕನ್ನಡ ಮೀಡಿಯಂ ಒಳಗೆ ಪ್ರಿಪೇರ್ ಆಗತ್ತಿದ್ರಿ ಅಂದ್ರೆ ಪ್ರಜಾವಾಣಿ ನ್ಯೂಸ್ ಪೇಪರ್ನ READ ಮಾಡ್ರಿ. ನ್ಯೂಸ್ ಪೇಪರ್ ಒಂದ, ಮ್ಯಾಗ್ಝಿನ್ ಅನ್ನು ಅಷ್ಟ ಒಂದನ READ ಮಾಡ್ರಿ. ಇನ್ನು ಥರ್ಡ್ ನಿಮಗೆ ಅಂತಂದ್ರೆ ನಾವೀನ್ಯ ಒಂದ್ ಮ್ಯಾಗ್ಝಿನ್ ಬರತೈತಿ ಕನ್ನಡ ಒಳಗ, ಚಲೋ ಮ್ಯಾಗ್ಝಿನ್ ಐತಿ. ನಿಮಗೆ U P S C, K S ಎಲ್ಲಾ ಕಾಂಪಿಟೇಟಿವ್ ಎಕ್ಸಾಮ್ಗೂ ಹೆಲ್ಪ್ ಆಗ್ತೈತಿ. ಸೊ ನಾವೀನ್ಯ ಮ್ಯಾಗ್ಝಿನ್ ನೀವು ರೆಫರ್ ಮಾಡ್ಕೊಳ್ರಿ. ಫೋರ್ತ್ ಒನ್ is ಸ್ಪರ್ಧಾ ವಿಜೇತ. ಬಟ್ ಇದು ಸ್ಪರ್ಧಾ ವಿಜೇತ ಏನೈತಂದ್ರ ಕೆ ಪಿ ಎಸ್ ಸಿಗೆ ಡೆಫಿನೆಟ್ಲಿ ಹೆಲ್ಪ್ ಮಾಡ್ತೈತಿ. K S, P D O, F D ಆಗಿರ್ಬೋದು, ಗ್ರೂಪ್ ಸಿ ಎಲ್ಲದಕ್ಕೂ. ಯು ಪಿ ಎಸ್ ಸಿಗೆ ಒಂಚೂರು ಇದ್ರ ಜೊತೆ ಮತ್ತೊಂಚೂರು ಜಾಸ್ತಿ ರಿಸೋರ್ಸಸ್ನ ನೀವು ಫಾಲೋ ಮಾಡ್ಬೇಕಾಗ್ತೈತಿ. ಸೊ ಪರ್ಟಿಕ್ಯುಲರ್ಲಿ ನೀವೇನಾರ I A S ಸಿಗೆನ ಪ್ರಿಪೇರ್ ಮಾಡತ್ತಿದ್ರಿ ಅಂತಂದ್ರ ಸ್ಪರ್ಧಾ ಅರಿವು, ಪ್ರಜಾವಾಣಿ, ನಾವೀನ್ಯ, ಸ್ಪರ್ಧಾ ವಿಜೇತ ಒಳಗ್ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ನಿಮಗೆ ಯಾವ ಈಸಿಲಿ ಅವೈಲೇಬಲ್ ಐತಿ, ಯಾವ್ದು ಸಿಗ್ತೈತಿ ನೋಡ್ಕೊಂಡ ಒಂದ್ ಪರ್ಚೇಸ್ ಮಾಡ್ಕೊಡ್ರಿ. ಸೊ ಸ್ಪರ್ಧಾ ಅರಿವು ಒಳಗೆ ಎರಡು ಟೈಪ್ ಇರೋದ್ರಿಂದ ಕೆ ಎ ಎಸ್ಗೂ ಆಗ್ತದ, ಯು ಪಿ ಎಸ್ ಸಿಗೂ ಆಗ್ತದ. ಸೊ ನೋಡ್ರಿ, ನಾಲ್ಕು ಸಜೆಸ್ಟ್ ಮಾಡೀನಿ. ಅಪಾರ್ಟ್ ಫ್ರಮ್ this ಹೋಗಾಕನ ಹೋಗ್ಬೇಡ್ರಿ ನೀವು. ಇಷ್ಟೊಳಗೆ ನಿಮ್ದು ಆರಾಮ್ ಕವರ್ ಆಕೈತಿ ಕರೆಂಟ್ ಅಫೇರ್. ಸೊ ಇದನ್ನ ಬಿಟ್ಟು ಮತ್ತೆ ಒಂದ್ ಹತ್ತು ಹನ್ನೆರಡು ಸೋರ್ಸಸ್ ಅಲ್ಲಿ ಸಿಕ್ತು ಇಲ್ಲಿ ಸಿಕ್ತು ಮಾಡಾಕನ ಹೋಗ್ಬೇಡ್ರಿ. ಟ್ರಸ್ಟ್ ಮಾಡ್ರಿ, ನಂಬಿಕೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಅದ. ಸೊ ಅಷ್ಟು ಮ್ಯಾಗ್ಝಿನ್ ಒಳಗೆ ಯಾವ್ದಾರ ಒಂದ್ ಮ್ಯಾಗ್ಝಿನ್ ರೀಡ್ ಮಾಡ್ರಿ ಅಂಡ್ ಪ್ರಜಾವಾಣಿ ನ್ಯೂಸ್ ಪೇಪರ್ ಮಾಡ್ರಿ. ಸ್ಪರ್ಧಾ ವಿಜೇತ ನಾ ಇಲ್ಲಿ ಕ್ಲಿಯರ್ ಆಗಿ ನಿಮ್ಗೆ ಹೇಳಿಕತ್ತೀನಿ. ನೀವು ಕೆ ಎಸ್ ಮತ್ತು ಸ್ಟೇಟ್ ಲೆವೆಲ್ದು ಪ್ರಿಪೇರ್ ಆಗತ್ತಿದ್ರಿ ಅಂದ್ರೆ ಸ್ಪರ್ಧಾ ವಿಜೇತ ಹೋದ್ರಿ, ಇಲ್ಲಂತಂದ್ರ ಯು ಪಿ ಎಸ್ ಸಿನ ಮಾಡತ್ತಿದ್ರಿ ಅಂದ್ರೆ ಸ್ಪರ್ಧಾ ಅರಿವು ಅಥವಾ ನಾವೀನ್ಯ ಮ್ಯಾಗಝಿನ್ ನೀವು ರೀಡ್ ಮಾಡ್ಕೋಬಹುದು. ಸೊ current affairs ಬಹಳ ಇಂಪಾರ್ಟೆಂಟ್ ಐತಿ. ಹಿಂಗಾಗಿ current affairs ನ ನೆಗ್ಲಿಜೆಂಟ್ ಮಾಡಕ್ ಹೋಗ್ಬೇಡ್ರಿ. ಇಷ್ಟೊಂದು ರಿಸೋರ್ಸಸ್ ನ ಒಂದು ಪರ್ಚೇಸ್ ಮಾಡಿ ರೀಡ್ ಮಾಡ್ಕೊಡ್ರಿ. ಅಂಡ್ ಪಿ ಡಿ ಎಫ್ ಸಿಕ್ಕರೆ ಅಲ್ಲಿಂದನೂ ನೀವು ರೀಡ್ ಮಾಡ್ಕೋಬಹುದು. ಸೊ I hope ಬಹಳ ದಿನದಿಂದ ನೀವು ಕೇಳಿದಂತ ಒಂದು ಕ್ವಶನ್ಗೆ ಆನ್ಸರ್ ಸಿಕ್ಕೈತೆ ಅನ್ಕೋತೇನೆ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.